So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಕಡೆಯಿಂದ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಆ ಟಾಸ್ಕಲ್ಲಿ ಅವ್ರು ಮೋಸ ಮಾಡಿದ್ರು, ಇವ್ರು ಮೋಸ ಮಾಡಿದ್ರು, ಹಂಗೆ ಹಿಂಗೆ ಅನ್ಕೊಂಡು ಪೋಸ್ಟ್ಗಳು ಬರ್ತಾನೆ ಇದೆ. ಆ್ಯಂಡ್ ಇವಾಗ ಕ್ಲಿಯರಾಗಿ ನಿಮಗೆ ವಿಡಿಯೋನೇ ಪ್ಲೇ ಮಾಡ್ತೀನಿ, ಎಲ್ಲಿ ತಪ್ಪಾಗಿದೆ ಏನು ಕತೆ ನೀವೇ ನೋಡಿ. ಆ್ಯಂಡ್ ಆದಷ್ಟು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಓಕೆನಾ? ಮಿಸ್ ಮಾಡಬೇಡಿ. ಇವಾಗ ವಿಡಿಯೋ ನೋಡಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ರೆಡಿ ಆಗಿದ್ದಾರೆ ಎಲ್ಲರೂ ಕೂಡ ಆಟ ಆಡೋದಕ್ಕೆ ಮತ್ತೆ ಬಿಗ್ ಬಾಸ್ ಹೇಳಿದ ಮೇಲೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಎಲ್ಲ ತುಂಬ್ಕೋತಿದ್ದಾರೆ ನೀರನ್ನ. ಈ ತುಂಬ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಎತ್ಕೋಬೇಕಾದ್ರೆ ನೀವು ಕ್ಲಿಯರಾಗಿ ನೋಡ್ಬೋದು, ಮೇಕ್ ಎತ್ಕೋಬೇಕಾದ್ರೆ ರಘು ಅಣ್ಣ ಮತ್ತು ಸೂರಜ್ ಅವ್ರ ಕಡೆಯಿಂದ ಫಸ್ಟ್ ಬೀಳುತ್ತೆ. ಜೊತೆಗೆ ನೀರು ಕೂಡ ಜಾಸ್ತಿ ಇದೆ, ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ನೀರು ಕೂಡ ಜಾಸ್ತಿ ಬೀಳುತ್ತೆ, ಓಕೆನಾ? ಬಟ್ ಈ ಕಡೆ ಅಂತ ಬಂದಾಗ ನೀವು ಅಬ್ಸರ್ವ್ ಮಾಡಿ ಧನುಷ್ ಅವ್ರನ್ನ, ಅಲ್ಲಿ ಧನುಷ್ ಅವ್ರು ಇನ್ನೂ ಎತ್ಕೊಳ್ಳೋಕ್ಕೆ ಇದು ಮಾಡ್ಕೊಳ್ಳೋಕ್ಕೆ ಕಷ್ಟಪಡ್ತಿದ್ದಾರೆ, ಓಕೆನಾ? ಆ್ಯಂಡ್ ಈ ಫ್ರೇಮಲ್ಲಿ ನೀವು ನೋಡ್ಬೋದು, ಕ್ಲಿಯರಾಗಿ ಗೊತ್ತಾಗುತ್ತೆ, ಇಲ್ಲಿ ನೀರು ಇದು ಬಕೆಟ್ ಇದೇನಿತ್ತು ಡ್ರಮ್ಮು ಅದು ಬೀಳುತ್ತೆ, ಅದನ್ನು ಸರಿ ಮಾಡ್ಕೋತಿದ್ದಾರೆ ರಘುವಣ್ಣವರು, ಓಕೆನಾ? ಇದು ಕ್ಲಿಯರಾಗಿ ಗೊತ್ತಾಯ್ತಲ್ವಾ ನಿಮ್ಗೆ? ಆ ಕಡೆ ನೋಡಿ ಧನುಷ್ ಅವ್ರದ್ದು ಆ ಕಡೆ. ಸೊ ಅಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿ, ಎತ್ಕೊಳ್ಬೇಕಾದ್ರೆ ದಬ ಕೊಡುತ್ತೆ, ನೀವು ಅಬ್ಸರ್ವ್ ಮಾಡಿ ಕ್ಲಿಯರಾಗಿ ನೋಡಿ, ಓಕೆನಾ? ಪ್ಲೇ ಮಾಡ್ತೀನಿ ನೋಡಿ, ಈಗ ನೋಡಿ ಬೀಳ್ತು. ಇವಾಗ ಇಲ್ಲಿ ಆಗ್ತಿರೋ ಟೈಮಲ್ಲಿ ನೀವು ನೀರು ಅಬ್ಸರ್ವ್ ಮಾಡಿ, ನೀರು ತುಂಬ ತುಂಬ ಕಡಿಮೆ ಇದೆ, ಜಾಸ್ತಿ ಇಲ್ಲಕ್ಕೆಲ್ಲ. ಸೊ ಇಂಟೆನ್ಷನ್ ಮಾಡು ಅಂತ ಅನ್ಸುತ್ತಾ, ಅಥವಾ ಹೇಗೆ ರಘುವಣ್ಣವ್ರು ಎತ್ಕೊಂಡಾಗ ಬೀಳ್ತೋ ಅದೇ ರೀತಿ ಬೀಳ್ತು ಅಂತ ಅನ್ಸುತ್ತಾ? ಒಂದು ವಿಷಯ ನೀವು ಅಬ್ಸರ್ವ್ ಮಾಡಿ, ಓಕೆನಾ? ಇವಾಗ ಗಿಲ್ಲಿಯವ್ರು ಬರ್ತಾರೆ, ಇವಾಗ ಗಿಲ್ಲಿಯವ್ರು ಬಂದು ಮಾತಿಗೆ ಮಾತು ಹಾಕುತ್ತೆ, ಇಲ್ಲಿಂದ ಶುರುವಾಗುತ್ತೆ, ಓಕೆನಾ? ಇಷ್ಟು ವಿಷಯ ಇರುವಂಥದ್ದು. ಆ್ಯಂಡ್ ಇಲ್ಲಿ ಇವಾಗ ನೀವು ಇದನ್ನು ಯಾವ ಥರ ನೋಡ್ತೀರಾ ಗೈಸ್? ನನ್ನ ಪ್ರಕಾರ ಹೇಗೆ ಅಂದರೆ, ಇಬ್ಬರೂ ಕೂಡ ಎತ್ಕೋಬೇಕಾದ್ರೆ ಇಂಟೆನ್ಷನ್ಲೇ ಬಿಡಿಸ್ಬೇಕು ಅಂತ ಬಿಡಿಸಿಲ್ಲ, ಅದು ಮಿಸ್ ಆಗಿ ಬಿದ್ದಿರೋ ರೀತಿ ಅನಿಸಿದೆ, ಓಕೆನಾ? ಬಟ್ ಇದನ್ನೇ ಒಂದು ನೆಪ ಇಟ್ಕೊಂಡು ಈ ಥರ ಆಗುತ್ತೆ ಅಂದ್ಬಿಟ್ಟು ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ರಾ, ಅಥವಾ ಸುಮ್ಮನೆ ಅದು ಎತ್ಕೋಬೇಕಾದ್ರೆ ಆಗುತ್ತಾ ಆಯಿತಾ, ಏನು ಕತೆ ನೀವು ಹೇಳಿ ಈಗ. ಬಟ್ ನನ್ನ ಪ್ರಕಾರ ಇಲ್ಲಿ ಇಬ್ಬರೂ ಕೂಡ ಇಂಟೆನ್ಷನ್ಲಿ ಮಾಡಿದ್ರೆ ಅಂತ ಹಂಗೆ ಅನಿಸ್ತಿಲ್ಲ. ಜೊತೆಗೆ ಅದಾಗಿದ್ದರೆ ಮಿಸ್ ಆಗಿರಬೇಕು ಅಂತ ಅನಿಸುತ್ತೆ. ಆ್ಯಂಡ್ ಎರಡು ಕಡೆಯಿಂದ ಕೂಡ ನೀರು ಚೆಲ್ಲಿರೋದಿದೆ. ಜೊತೆಗೆ ಇಲ್ಲಿ ನೀರಂತ ಬಂದಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಈ ಕಡೆ ರಘುವಣ್ಣವ್ರು ಏನಿದ್ದಾರೆ ಅವರು ಎತ್ಕೊಂಡು ಇದು ಮಾಡ್ಬೇಕಾದ್ರೆ ಜಾಸ್ತಿ ನೀರು ಬಿದ್ದಿದೆ. ಅದೇ ಈ ಧನುಷ್ ಅಂತ ಬಂದಾಗ ಅಲ್ಲಿ ಜಾಸ್ತಿ ನೀರು ಬಿದ್ದಿಲ್ಲ. ಆ್ಯಂಡ್ ಇಲ್ಲಿ ಇನ್ನೊಂದು ಮೇನ್ ಆಗಿ ಏನಪ್ಪ ಅಂದರೆ, ಇದನ್ನು ಗಮನಿಸಿರುವಂತಹ ಗಿಲ್ಲಿ ಅವರು ಅಲ್ಲಿ ಹೋಗಿ ಕ್ವಶನ್ ಮಾಡ್ತಾರೆ, ಧನುಷ್ ಅವ್ರಿಗೆ ಹೇಳ್ತಾರೆ ಪಾಸ್ ಕೊಡೋದಕ್ಕೆ, ಫೋಲ್ ಅಂದ್ಬಿಟ್ಟು ಇರಿ ಅಂತ ಹೇಳ್ತಾರೆ, ಕೇಳಲ್ಲ. ಅಲ್ಲಿ ವಾದ ವಿವಾದಗಳು ಕೂಡ ಆಗುತ್ತೆ, ಓಕೆನಾ? ಆ್ಯಕ್ಚುಲಿ ಅಲ್ಲಿ ಲೆಕ್ಕ ನೋಡಿದ್ರೆ ಅದು ಫೋಲ್ ಆಗಬೇಕಾಗಿತ್ತು, ಮತ್ತು ಕಡೆ ಕೂಡ ಇಡಿಸ್ಬೇಕಾಗಿತ್ತು. ಆ ಕಡೆ ಅಶ್ವಿನಿ ಗೌಡ ಅವರು ಕೂಡ ನಿಂತ್ಕೊಂಡು ಅದು ನೋಡಿಕೊಂಡು ಅದನ್ನು ಸರಿ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಇಲ್ಲಿ ಗಿಲ್ಲಿ ಕೂಡ ಒಂದು ಮಾತು ಹೇಳ್ತಾರೆ, ಧ್ರುವಂತವ್ರು ಅಲ್ಲೂ ಆಗ ಆಗಿದೆ ಅಂದಾಗ ಅದು ಅವರು ಉಸ್ತುವಾರಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅವರು ಹೋಗ್ಬಿಟ್ಟು ಅಲ್ಲಿ ಪಾಸ್ ಕೊಟ್ಟು ನೀರು ತುಂಬಿಸ್ಬೇಕಾಗಿತ್ತು. ಬಟ್ ಇಲ್ಲಿ ಗಿಲ್ಲಿ ಅವರು ಬಂದು ಉಸ್ತುವಾರಿಯಾಗಿರೋದ್ರಿಂದ ಬಂದು ಮಾತಾಡ್ತಾರೆ. ಬಂದು ಮಾತಾಡ್ಬಿಟ್ಟು ಅದನ್ನು ಫೋಲ್ ಕೊಡ್ತಾ ಇದ್ದೀನಿ, ಇಳಿಸೇ ಯಾಕಳಕ್ಕೆ ಇಳಿಸಿ ಇಳಿಸಿ ಅಂತ ಹೇಳ್ತಾರೆ, ಅಂದರೆ ನೀರು ತುಂಬಿಸೋಕ್ಕೆ. ಸೊ ಈ ರೀತಿ ಕೇಳಿದಾಗಲೂ ಕೂಡ ಅದು ಆಗಲ್ಲ, ಗಲಾಟೆ ಆಗುತ್ತೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಎರಡು ಕಡೆಯಿಂದ ಕೂಡ ತಪ್ಪಾಗಿದೆ. ಅದನ್ನು ಇಂಟೆನ್ಷನ್ ಮಾಡಿದಾರಾ ಅಥವಾ ಮಿಸ್ ಆಗಿರೋದು ಅಥವಾ ಎತ್ಕೋಬೇಕಾಗಿರೋಂಥದ್ದು ಅಂತ ಅನಿಸಿದ್ಯಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನನಗೆ. ಆ್ಯಂಡ್ ನನಗೆ ಕ್ಲಿಯರಾಗಿ ನನಗೆ ಅನ್ಸಿದ್ಯೇನಪ್ಪ ಅಂದರೆ, ಇಲ್ಲಿ ಇಬ್ಬರು ಕಡೆಯಿಂದ ಕೂಡ ಅದು ಇಂಟೆನ್ಷನ್ ಆಗಿರೋದಲ್ಲ, ಎತ್ಕೋಬೇಕಾಗಿರೋಗ ಆಗಿರುವಂಥದ್ದು ಅಂತ ಅನ್ಸುತ್ತೆ. ಯಾಕಂದ್ರೆ ಕೈ ಇಟ್ಕೋಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ಅದು ಬಿದ್ದೋಗ್ತಿರೋ ಕೈ ಕೊಟ್ಕೊಳ್ಳೋಂಥದ್ದಾಗ್ಬೋದು, ಇವೆಲ್ಲ ಇದೆ. ಸೊ ಇವಾಗ ನಾವು ಯಾವ ಪರ್ಸ್ಪೆಕ್ಟಿವಿಂದ ನೋಡ್ತೀವೋ ಆ ರೀತಿ ಕಾಣಿಸುತ್ತೆ ಅದು. ಸೊ ನೀವು ಇವಾಗ ಇಬ್ಬರೂ ಕೂಡ ಇಂಟೆನ್ಷನಲಿ ಮಾಡಿಲ್ಲ ಅಂತ ನೋಡಿದ್ರೆ ಅದು ಖಂಡಿತವಾಗ್ಲೂ ಹಂಗೆ ಮಾಡಿಲ್ಲ ಅಂತ ಅನ್ಸುತ್ತೆ. ಇಂಟೆನ್ಷನಲಿ ಮಾಡಿದ್ರೆ ಅಂತ ನೋಡಿದ್ರೆ ನೆನ್ನೆ ಅನ್ಕೊಂಡ್ವಲ್ಲ ನಾವೆಲ್ಲರೂ ಕೂಡ ಇಂಟೆನ್ಷನಲಿ ಮಾಡಿದ್ದಾರೆ ಅಂತ, ಆ ಥರ ಅನ್ಸುತ್ತೆ. ಒಟ್ಟಿನಲ್ಲಿ ಇಲ್ಲಿ ಎರಡು ಕಡೆಯಿಂದ ಕೂಡ ನೀರು ಚೆಲ್ಲಿರೋದು ಕನ್ಫರ್ಮು. ಜಾಸ್ತಿ ಗಿಲ್ಲಿಯವ್ರ ಟೀಮ್ ಏನಿತ್ತು ಅಲ್ಲಿಂದ ನೀರು ಜಾಸ್ತಿ ಚೆಲ್ಲಿದೆ, ಈ ಕಡೆ ಸ್ವಲ್ಪ ನೀರಿತ್ತು ಅಷ್ಟೇ ಆಗಿರುವಂಥದ್ದು. ಆ್ಯಂಡ್ ಜೊತೆಗೆ ಇಲ್ಲಿ ಉಸ್ತುವಾರಿಗೆ ಅಂತ ಬಂದಾಗ ನೀಟಾಗಿ ಕೆಲಸ ಮಾಡಬೇಕಾಗಿತ್ತು. ಗಿಲ್ಲಿ ಹೇಳಿದ ಮಾತು ಕೂಡ ಕೇಳಿಲ್ಲ ಅನ್ನೋದು ಕೂಡ ಕನ್ಫರ್ಮ್ ಆಗುತ್ತೆ.
ಎಪಿಸೋಡಲ್ಲೂ ಕೂಡ ಇದಿದೆ, ತೆಗೆದು ನೋಡ್ಬೋದು ನೀವು, ಓಕೆನಾ. ಜೊತೆಗೆ ಈ ಕಡೆ ಉಸ್ತುವಾರಿ ಇದ್ದಂಥ ಅಶ್ವಿನಿ ಅವರು ಅವ್ರ ಕಡೆ ನೋಡ್ಕೊಳ್ಳೋದು ಬಿಟ್ಬಿಟ್ಟು ಈ ಕಡೆ ಜಾಸ್ತಿ ಬರ್ತಾಯಿದ್ರು, ಅದು ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ದು ಅಂತ ಹೇಳ್ಬೋದು. ಸೊ ಇದು ಎಲ್ಲವೂ ಕೂಡ ನಿನ್ನೆ ಆಗಿರುವಂಥದ್ದು. ಬಟ್ ಇಲ್ಲಿ ಏನಾಗ್ತದೆ ಅಂದರೆ ಒಬ್ಬರು ಮಾತ್ರ ಬಕೆಟ್ನಿಂಗ್ ಚೆಲ್ಲಿದ್ದಾರೆ ಹಾಗೆ ಹೀಗೆ ಅನ್ನೋ ಕಥೆ ಎಲ್ಲ ಬರ್ತಾಯಿದೆ. ಇಲ್ಲ, ಎರಡು ಕಡೆಯಿಂದ ಕೂಡ ಆಗಿದೆ. ಅದ್ರ ಜೊತೆಗೆ ಬರೀ ಧನುಷ್ ಅವ್ರು ಮಾತ್ರ ಬೇಕು ಅಂತ ಮಾಡಿದ್ದಾರೆ ಅನ್ನೋ ರೀತಿ ಕೂಡ ಬರ್ತಿರುವಂಥದ್ದು. ನನ್ನ ಪ್ರಕಾರ ಎಲ್ಲವೂ ಕೂಡ ಇಂಟೆನ್ಷನ್ ಮಾಡಿದಂತೆ ಎತ್ಕೊಳ್ಳೋ ಮೇಕ್ ಎತ್ಕೊಂಡ್ರಲ್ಲ ಆ ಟೈಮಲ್ಲಿ ಆಗಿದ್ದಂಥದ್ದು. ಆ್ಯಂಡ್ ಧನುಷ್ ಅವ್ರದಲ್ಲಿ ಮೇಯ್ನಾಗಿ ನೀರೇ ಇರಲಿಲ್ಲ, ಅದು ಕೂಡ ನಾವು ನೋಡ್ಬೋದು ಅಲ್ಲಿ ಸ್ಕ್ರೀನಲ್ಲಿ. ಸೊ ಹಾಗಾಗಿ ಇವಾಗ ನೀವೇ ಹೇಳಿ ಯಾರು ತಪ್ಪು ಯಾರು ಸರಿ ಅಂತ. ನನ್ನ ಪ್ರಕಾರ ಎರಡು ಕಡೆಯಿಂದ ಕೂಡ ತಪ್ಪಾಗಿದೆ. ಬಟ್ ಏನಪ್ಪ ಅಂದರೆ ಇಂಟೆನ್ಷನ್ ಇಬ್ಬರು ಕೂಡ ಮಾಡಿಲ್ಲ ಅಂದರೆ ನಾಲ್ಕು ಜನ ಕೂಡ ಮಾಡಿಲ್ಲ ಅಂತ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಲ್ಲರೂ ಕೂಡ ಒಂದು ಕ್ಲಾರಿಟಿ ಸಿಗಲಿ ಅಂತ, ಓಕೆನಾ. ಆ್ಯಂಡ್ ಇದ್ರ ಬಗ್ಗೆ ಇನ್ನೂ ಏನಾರು ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ, ಓಕೆನಾ. ಆ್ಯಂಡ್ ಇದ್ರ ಜೊತೆಗೆ ತುಂಬ ಜನ ಅಂದ್ಕೊಂಡಿರೋದು ಬರೀ ಕಾವ್ಯವ್ರು ಮಾತ್ರ ಡ್ರಮ್ನ ಇಟ್ಕೊಂಡ್ರು ಇದು ಮಾಡ್ರು ಅಂತ, ಇಲ್ಲ ಆ ಕಡೆ ಜಾನ್ವಿಯವ್ರು ಕೂಡ ಅದೇ ಕೆಲಸ ಮಾಡಿರ್ತಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಎಲ್ಲರ ಕಡೆಯಿಂದ ಕೂಡ ತಪ್ಪಾಗಿರುವಂಥದ್ದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಚೆನ್ನಾಗಿ ಎಫರ್ಟ್ ಹಾಕರು ಕೂಡ ಸ್ಟಿಲ್ ತುಂಬ ಕಡೆ ಮಿಸ್ಟೇಕ್ನ ಮಾಡಿದ್ದಾರೆ. ಆ್ಯಂಡ್ ಉಸ್ತುವಾರಿಗಳು ಕೂಡ ಇನ್ನೂ ಜವಾಬ್ದಾರಿಯಿಂದ ಆಟ ಆಡಬೇಕಾಗಿತ್ತು ಆ್ಯಂಡ್ ತಾಳ್ಮೆಯಿಂದ ಇರಬೇಕಾಗಿತ್ತು ಅಂತ ಅನಿಸುತ್ತೆ. ಎಲ್ಲೋ ಒಂದು ಕಡೆ ತುಂಬ ತಪ್ಪುಗಳಾಗಿದೆ ಈ ಆಟದಲ್ಲಿ. ಆ್ಯಂಡ್ ಎಲ್ಲರೂ ಕೂಡ ತಪ್ಪುಗಳನ್ನ ಮಾಡಿದ್ದಾರೆ ಅನ್ನೋದು ಮೇನ್ ಪಾಯಿಂಟ್, ಓಕೆನಾ. ಒಟ್ಟಿನಲ್ಲಿ ಇರುವಂಥ ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಯಾವುದೇ ರೀತಿಯಾದ ಒಂದು ಹೇಟ್ ಆಗೋದು ಬೇಡ. ತುಂಬ ಜನ ಒಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಪೋಸ್ಟ್ಗಳನ್ನ ನೋಡಿಬಿಟ್ಟು ಅದೇ ಸತ್ಯ ಅಂತ ನಂಬ್ಕೊಂಡಿರ್ತಾರೆ. ಎರಡು ಕಡೆ ಸ್ಟೋರಿ ಕೂಡ ನೋಡಬೇಕಾಗುತ್ತೆ. ಕೆಲವೊಬ್ರು ಇವರೇ ಸರಿ ಅಂತ ಹೇಳ್ತಾರೆ, ಇನ್ನೊಬ್ರು ಅವರೇ ಸರಿ ಅಂತ ಹೇಳ್ತಾರೆ. ಬಟ್ ಏನಪ್ಪ ಅಂದರೆ ವಿಷಯಗಳೇ ಬೇರೆ ಇರುತ್ತೆ. ಬಟ್ ತುಂಬ ಜನಕ್ಕೆ ಈಗ ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ತಾ ಇರಲ್ಲ, ಎಷ್ಟೋ ಜನ ಬರೀ ಟಿವಿಲಿ ಮಾತ್ರ ನೋಡ್ತಾರೆ. ಈಗ ಮೆಂಬರ್ಶಿಪ್ ಬೇರೆ ತೊಗೋಬೇಕು. ಸೊ ಹಾಗಾಗಿ ತುಂಬ ಜನ ಕ್ಲಾರಿಟಿ ಇರೋದಿಲ್ಲ. ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಕ್ಲಿಪ್ಗಳು ಮತ್ತು ಏನಂತಾರೆ ಒಂದು ಫೋಟೋಗಳು ಪೋಸ್ಟ್ಗಳೇನು ಬರುತ್ತೆ ಅದನ್ನು ನಂಬ್ಕೊಂಡಿರ್ತಾರೆ. ಸೊ ಕ್ಲಾರಿಟಿ ಇಲ್ಲದಂತೆ ತುಂಬ ಜನ ಹೇಟ್ ಕೂಡ ಮಾಡ್ತಿರ್ತಾರೆ. I think ಈ ವಿಡಿಯೋ ನೋಡಿದ್ಮೇಲೆ ತುಂಬ ವಿಷಯಗಳು ಕ್ಲಾರಿಟಿ ಸಿಗುತ್ತೆ ಅನ್ಕೋತೀನಿ. ಇಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಯು ಕೂಡ ಒಂದು ಕಷ್ಟ ಪಡ್ತಿದ್ದಾರೆ ಅವ್ರದ್ದೇ ಆದ ಒಂದು ವೇಲಿ. ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಒಂದು ಹೇಟ್ ಆಗೋದು ಬೇಡ ಅನ್ನೋದು ನನ್ನ ಉದ್ದೇಶ. I think ಇವಾಗ ಎಲ್ಲದಕ್ಕೂ ಕೂಡ ಒಂದು ಉತ್ತರ ಸಿಕ್ಕಿದೆ ಅಂತ ಅನ್ಸುತ್ತೆ. ಇವಾಗ ನೀವು ಪಾಸಿಟಿವ್ ಥಿಂಕ್ ಮಾಡ್ತೀರಾ ಅಥವಾ ನೆಗೆಟಿವ್ ಥಿಂಕ್ ಮಾಡ್ಕೋತೀರಾ, ಇದು ನೋಡಿ ನಿಮಗೆ ಬಿಟ್ಟಿದ್ದು. ಸೊ ಕಂಪ್ಲೀಟ್ ಒಂದು ವಿತ್ ಪ್ರೂಫ್ ಅಂತ ಅನ್ಕೊಳ್ಳೋಣ. ವಿಡಿಯೋ ನಿಮ್ಮ ಮುಂದೆ ಇದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸಿಕೆ ಏನು ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೇ ರೀತಿ ಯಾವ್ದಾದ್ರು ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ಬೇಕು ಅಂದರೂ ಕೂಡ, ವಿಡಿಯೋಗಳ ಬಗ್ಗೆ ಮಾತಾಡಬೇಕು ಅಂದ್ರೂ ಕೂಡ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡಿ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.